ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಒಂದು ಗಂಟೆಗೆ ಮಹಾಸಂಚಿಕೆ ಆದ್ದರಿಂದ ಸ್ವಲ್ಪ ಲಾಂಗ್ ಆಗಿ ಶಾರ್ಟ್ ಆಗಿ ಹೇಳ್ತೀನಿ. ಎಲ್ಲರೂ ಕೂಡ ನನ್ನ ಚಾನಲ್ ಕಾವ್ಯ ಪಾರ್ಟಿಗೆ ಅಂತ ಹೊಟ್ಟಿರ್ತಾರೆ. ಛೇ ಟೈಮ್ ಬೇರೆ ಆಯಿತು, ಕ್ಯಾಬ್ ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಈ ಭರತ್ ಕರೆಕ್ಟ್ ಟೈಮಿಗೆ ಕಾಲ್ ಮಾಡ್ತಾರೆ. ಕಾವ್ಯ ಎಲ್ಲಿದ್ಯಾ? ಅದು ಮಹಾದೇವ್ ಬರ್ತಿಲ್ಲ, ಸೊ ಹಾಗಾಗಿ ಲೇಟಾಗಿ ಬರ್ತೀನಿ ಸ್ವಲ್ಪ ಅಂತ ಹೇಳ್ತಾರೆ. ಪರವಾಗಿಲ್ಲ ನಾನು ಹೋಗ್ತಿದ್ದೀನಿ ಬಾ, ಪರವಾಗಿಲ್ಲ ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಬರ್ತೀನಿ ಅಂತ ಕ್ಯಾಬ್ ಬುಕ್ ಮಾಡಿರ್ತಾಳೆ ಯಾರು ಕಾವ್ಯ. ಸೊ ಆಗ ಭರತ್ತು ಅದೇ ಟೈಮ್ಗೆ ಅಲ್ಲೇ ಬಂದಿರ್ತಾರೆ. ಕ್ಯಾಬು ಕೂಡ ಆಲ್ರೆಡಿ ಬಂದು ನಿಂತಿರುತ್ತೆ. ಆಗ ಹೇ ನಿನ್ನನ್ನು ಯಾರೋ ಇಲ್ಲಿ ಬರೋಕೆ ಹೇಳಿದ್ದು, ಸರ್ ಕ್ಯಾಬ್ ಬುಕ್ ಆಗಿದೆ ಸರ್, ಅದಕ್ಕೋಸ್ಕರ ಬಂದೆ, ಇಲ್ಲಿ ಒಂದು ಇನ್ಫೆಕ್ಷನ್ ನಡೀತಿದೆ ಆಯಿತಾ, ನೀವು ಇಲ್ಲಿಂದ ಹೊರಡು, ಮೊದಲು ಫೋನ್ ಮಾಡಿ ಹೇಳೋರಿಗೆ ಇಲ್ಲಿ ಬರೋಕ್ಕಾಗಲ್ಲ ಅಂತ ಅಂತ ಹೇಳ್ತಾರೆ. ಮೇಡಮ್ ಇಲ್ಲಿ ಬರೋಕ್ಕಾಗಲ್ಲ ಮೇಡಮ್, ಇಲ್ಲಿ ಸರೌಂಡಿಂಗಲ್ಲಿ ಏನೋ ಚೆಕಿಂಗ್ ನಡೀತಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇದೆಲ್ಲ ಭರತ್ ಪ್ಲ್ಯಾನ್, ಇವಾಗ ಏನು ಮಾಡೋದು ಅಂತ ಹೇಳ್ಬಿಟ್ಟು ಮತ್ತೆ ಭರತ್ಗೆ ಕಾಲ್ ಮಾಡ್ತಾರೆ. ಹೇ ಭರತ್ ಎಲ್ಲಿದ್ಯಾ ಅಂತ ಕೇಳ್ತಾರೆ. ನನಗೆ ಗೊತ್ತು ಬೇಬಿ ನೀನು ಕಾಲ್ ಮಾಡೇ ಮಾಡ್ತೀಯಾ ಅಂತ. ಹಾ ಹೇಳು ಕಾವ್ಯ ಅಂತ ಹೇಳ್ತಾರೆ. ಭರತ್ ಅದು ನೀನಿಂದ ಒಂದು ಹೆಲ್ಪ್ ಆಗಬೇಕಲ್ಲ ಅಂತ ಹೇಳ್ತಾರೆ. ಕ್ಯಾಬ್ ಯಾವುದು ಬುಕ್ ಆಗ್ತಿಲ್ಲ, ಇಲ್ಲಿ ಏನೋ ಇನ್ಫೆಕ್ಷನ್ ನಡೀತಿದ್ಯಾ ಅಂತೆ, ಪ್ಲೀಸ್ ನನ್ನನ್ನು ಕರ್ಕೊಂಡು ಹೋಗ್ತೀಯಾ? ಹೌದಾ ಕಾವ್ಯ, ನಾನು ಆಲ್ರೆಡಿ ಹೊರಟ್ಬಿಟ್ಟಿದ್ದೀನಿ, ಹತ್ತು ನಿಮಿಷ ಆಗೋಗಿದೆ ಕಾವ್ಯ. ಹೌದಾ ಕಾವ್ಯ, ಇವಾಗ ಏನು ಮಾಡೋದು? ಸರಿ ಆಯಿತು ಒಂದು ಹತ್ತು ನಿಮಿಷ ವೆಯ್ಟ್ ಮಾಡು, ನಾನು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಬೇಗ ಬಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸ್ಟೇಷನಲ್ಲಿ ಅಲ್ಲಿ ಹಾಕಿದಂತಹ ನೀರೊಳಗಡೆ ಒಂದು ಆಲ್ಕೋಹಾಲ್ ಮಿಕ್ಸ್ ಮಾಡಿರ್ತಾರೆ. ಸೊ ಅದನ್ನು ತೆಗೆದಿಟ್ಬಿಟ್ಟು ಚೇಂಜ್ ಮಾಡ್ತಾ ಇರ್ತಾರೆ. ಅದನ್ನ ಗಮನನೇ ಇರಲ್ಲ ಮಹಾದೇವ್ಗೆ. ಅದೇ ಟೈಮ್ಗೆ ಮಹಾದೇವ್ಗೆ ಒಂದು ಕಾಲ್ ಕೂಡ ಬರುತ್ತೆ. ಹೇಳಿ ಲಾಯರ್ ಕಾಲ್ ಮಾಡಿರ್ತಾರೆ. ಹೇಳಿ ಮಹಾದೇವ, ನಾನು ಸ್ವಲ್ಪ ಹೊರಗಡೆ ಇದ್ದೆ, ಕ್ಲೈಂಟ್ ಮೀಟ್ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಾವ್ಯ ಸೂಪರಾಗಿ ರೆಡಿ ರೆಡಿ ಆಗಿಬಿಟ್ಟು ಬರ್ತಾಳೆ. ಆಗ ಭರತ್ ಫುಲ್ಲು ಕೊಳ್ಳೋಗ್ತಾನೆ. ಅವಳನ್ನ ನೋಡ್ಬಿಟ್ಟು ವಾವ್ ಕಾವ್ಯ ನೀನು ತುಂಬ ಚೆನ್ನಾಗಿ ಕಾಣ್ತಿದ್ದಿ ಕಲರ್ ಸ್ಯಾರಿಯಲ್ಲಿ, ಹೌದಾ ತುಂಬ thank you, ಸರಿ ಆಯಿತು ಬೇಗ ಹೋಗೋಣ ಬನ್ನಿ ಬನ್ನಿ ಮುಂದೆ ಕೂತ್ಕೋ ಅಂತ ಹೇಳ್ತಾರೆ. ಇಲ್ಲ ಪರವಾಗಿಲ್ಲ it's okay, ನಾನು ಹಿಂದೆನೇ ಕೂರ್ತೀನಿ, ನಿಂಗೆ ಡಿಸ್ಟರ್ಬ್ ಆಗೋದು ಬೇಡ ಅಂತ ಹೇಳ್ತಾರೆ. ಸರಿ ಆಯಿತು ಕಾವ್ಯ ನೀನಿಷ್ಟ ಅಂತ ಹೇಳ್ಬಿಟ್ಟು ಕೂತ್ಕೋತಾರೆ. ಆಗ ಯಾಕೆ ಭರತ್ ಹಾಗೆ ನೋಡ್ತಿದ್ಯಾ, ಹಿಂದೆ ಹಿಂದೆ ತಿರುಗಿ ಏನಾಯಿತು ಏನು ಹೇಳು ಅಂತ ಕೇಳ್ತಿರ್ತಾರೆ. ಅದು ಮಹಾದೇವನ ಡಿಂಕನ್ ಡ್ರೈವ್ ಮೇಲೆ ಅರೆಸ್ಟ್ ಮಾಡಿದಾರಂತೆ. ಹ್ಞೂ ಓಮೋ ಭರತ್, ಮಹಾದೇವ ಏನೂ ತಪ್ಪು ಮಾಡಿಲ್ಲ, ಅವ್ನು ತುಂಬ ಒಳ್ಳೆನು, ಆದರೂ ಹೆಂಗೆ ಮಾತಾಡ್ತಿದ್ಯಾ ನೋಡು ಅಂತ ಊರ್ಕೋತಿರ್ತಾನೆ. ಸರಿ ಆಯಿತು ಪ್ಲೀಸ್ ಅವನ್ನ ಎಫ್ ಐ ಆರ್ ಬುಕ್ ಮಾಡೋದು ಬೇಡ ಅಂತ ಹೇಳು ಅಂತ ಹೇಳ್ಬಿಟ್ಟು ಆಗ ಭರತ್ ಅವರು ಸ್ಟೇಷನಿಗೆ ಕಾಲ್ ಮಾಡಿ ಹೇಳ್ತಾರೆ. ತುಂಬ thank you ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಹಾಗೆ ಮೆತ್ತಗೆ ಮೆಸೇಜ್ ಮಾಡೋಕ್ಕೆ ಅಂತ ಮಾಡ್ತಾ ಇರ್ತಾನೆ. ಇದೇನಿದು ಮೆಸೇಜ್ ಬತ್ತಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹಾದೇವಂಗೆ ಹೋಗ್ ನೀನು ಅಂತ ಹೇಳ್ತಾರೆ. ನಾನು ಹೋಗು ಅಂತ ಹೇಳ್ದೆ ಅನ್ಕೊಂಡ್ಯಾ, ಕುತ್ಕೊಳ್ಳೋ ಇಲ್ಲೇನೆ ಅಂತ ಹೇಳ್ತಾರೆ. ನನ್ನ ಮೂಡ್ ಚೇಂಜ್ ಆಯಿತು, ಈಗ ನೀನು ಬೆಳಗ್ಗೆವರೆಗೂ ಇರಲೇಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಕುಡ್ಸ್ಕೋತಾರೆ. ಏನು ಮಾತಾಡ್ತಿದ್ದೀರಾ ನೀವು, ಏನಂತ ಹೇಳ್ತಿದ್ದೀರಾ ಅಂತ ಮಹಾದೇವ ಕೂಗಾಡ್ತಿರ್ತಾನೆ. ಇನ್ನೊಂದು ಕಡೆ ಮಹೇಶ್ವರಿ, ಪೂರ್ವಿ, ಕಿಟ್ಟಿ ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ. ಏನಮ್ಮ ಇದು, ಬೆಳಗ್ಗೆ ಕರ್ಕೊಂಡೋದ್ರು ಸಂಜೆ ಬಂದ್ರಂತೆ, ಎಲ್ಲೆಲ್ಲಿ ಹೋಗಿದ್ರು ಏನು ಮಾಡಿದ್ರು ಅಂತ ಮಾತಾಡ್ತಿರ್ತಾರೆ. ಅವ್ನು ಏನೇ ತಗೊಟ್ಟಿರ್ಬೋದು, ಅವಳ ಮೇಲೆ ಪ್ರೀತಿ ಇರಬೇಕಲ್ಲ, ಪ್ರೀತಿ ಇದ್ರೇ ಎಲ್ಲ ಅಂತ ಮಾತಾಡ್ತಿರ್ತಾರೆ. ಅದನ್ನು ಇನ್ನೊಂದು ಕಡೆ ಪ್ರೇಮ ನೆನ್ಸ್ಕೊತಾ ಇರ್ತಾಳೆ, ಅವ್ರ ಅಪ್ಪ ಅಮ್ಮಂಗೆ ಬೇಜಾರು ಮಾಡಿದ್ದನ್ನ ಮಹೇಶ್ವರಿ, ಅವು ಮಹೇಶ್ವರಿ ಏನೇನೋ ಮಾತಾಡಿದ್ದನ್ನೆಲ್ಲ ನೆನ್ಸ್ಕೊತಾ ಇರ್ತಾರೆ. ಇವಳಿಗೆಲ್ಲ ನಾನು ತಕ್ಕ ಉತ್ತರ ಕೊಡಲೇಬೇಕು ಅಂತ ಪ್ರೇಮ ಹಾಗೆ ಮನಸ್ಸಲ್ಲಿ ಅನ್ಕೊಂಡು ಹೊರಗಡೆ ಬರ್ತಾ ಇರ್ತಾಳೆ. ಅವರಿಬ್ರು ಕೂಡ ಎಲ್ಲರೂ ಕೂಡ ಮಾತಾಡ್ತಿರೋದನ್ನ ಕೇಳಿಸ್ಕೊತಾ ಇರ್ತಾಳೆ. ಏನೇ ಆದರೂ ನಮ್ಮ ರಾಮ ಅವಳನ್ನ ಇಷ್ಟಪಡಲ್ಲ, ಪ್ರೀತಿ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ನಿಮ್ಗೆ ಸರಿಯಾಗಿ ಮಾಡ್ತೀನಿ ತಡಿ ಅಂತ ಹೇಳ್ಬಿಟ್ಟು ಅವ್ರ ತಂದೆ ತಾಯಿಗೆ ವಿಡಿಯೋ ಕಾಲ್ ಮಾಡಿಕೊಂಡು ಬರ್ತಾಳೆ. ಅಪ್ಪ ಇಲ್ಲಿ ವಿ ನೆಟ್ವರ್ಕ್ ಇಲ್ಲ ಅಪ್ಪ, ಬರ್ತೀನಿ ತಡೀರಿ, ಆಚೆ ಬರ್ತೀನಿ ಅಂತ ಹೇಳ್ಬಿಟ್ಟು ಆಚೆ ಬರ್ತಾರೆ. ಹಾಂ ಇವಾಗ ಕಾಣ್ತಿದ್ದೀನಾ ನೋಡಿ, ನಾನು ಹೇಗೆ ಕಾಣ್ತಿದ್ದೀನಿ, ಏನು ಮಗಳೇ ಇಷ್ಟೊಂದು ಖುಷಿಯಾಗಿದೆಯಾ, ಏನು ಎಲ್ಲೋಗ್ತಿದ್ಯಾ ಅಂತ ಕೇಳ್ತಾರೆ. ಎಲ್ಲೂ ಇಲ್ಲ ಅಪ್ಪ, ಚೆನ್ನಾಗಿ ಕಾಣ್ತಿದ್ದೀನಾ ಹೇಳು ಅಂತ ಹೇಳ್ತಾರೆ. ಎಲ್ಲಿ ಅಮ್ಮನೂ ಕರೀರಿ, ಇಬ್ಬರು ನೋಡಿರಂತೆ ಹೋದಾ, ಬಾ ಶಾರದಾ ಇಲ್ಲಿ ನೋಡು ಅಂತ ಹೇಳ್ತಾರೆ. ವಾ ಎಷ್ಟು ತುಂಬ ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ, ಏನೇ ಫಂಕ್ಷನ್ಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಇಲ್ಲ ಅಮ್ಮ, ನನ್ನ ಗಂಡ ಶಾಪಿಂಗ್ ಕರ್ಕೊಂಡು ಹೋಗಿದ್ರು, ನನ್ನ ಎಲ್ಲನೂ ಕೊಡಿಸಿದ್ರು ಅಂತ ಹೇಳ್ತಾರೆ. ಓ ಹೌದಾ, ಶಾಪಿಂಗ್ ಕರ್ಕೊಂಡು ಹೋಗಿದ್ರಾ, ಹೇಗೆ ಕಾಣಿಸ್ತಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಿದ್ಯಾ? ಹ್ಞೂ ತುಂಬ ಚೆನ್ನಾಗಿದೆ ಕಣೆ ಸೀರೆ, ಈ ಸೀರೆ ಸೆಲೆಕ್ಷನ್ ಕೂಡ ಅವರೇ ಅಮ್ಮ ಮಾಡಿದ್ದು, ಇದು ಎಷ್ಟು ರೂಪಾಯಿ ಅಂತ ಗೊತ್ತಾ ಅಪ್ಪ, ಎಷ್ಟು ಅಂತ ಹೇಳ್ತಾರೆ. ರೇಷ್ಮೆ ಸೀರೆ ನಂಗೆ ಬೇಡ ಬೇಡ ಅಂತ ಅಂದರು, ಇದನ್ನೇ ನನಗೆ ಕೊಡಿಸಿದ್ರು, ಇದೇ ಉಟ್ಕೋಬೇಕು ಅಂತ ಹೇಳ್ತಾರೆ. ಆಗ ಪೂರ್ವಿ, ಅಮ್ಮ ನೀನು ಉರ್ಸ್ಬೇಕು ಅಂತಲೇ ಮಾತಾಡ್ತಿದ್ದಾರೆ, ಅವಳು ಏನಾದರೂ ಮಾಡ್ಕೊಳ್ಳಿ, ನೀನು ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಈ ಸೀರೆ ಬೆಲೆ ಹದಿನೈದು ಸಾವಿರ ರೂಪಾಯಿ ಕಣಪ್ಪ, ನಾನು ಬೇಡ, ನಂಗೆ ನಿನಗಿಂತ ಏನು ಹೆಚ್ಚಲ್ಲ ಅಂತ ಹೇಳ್ಬಿಟ್ಟು ನನ್ನ ಗಂಡ ಎಲ್ಲನೂ ಕೊಡಿಸಿದ್ರಪ್ಪ ನೋಡಿ, ಗೋಲ್ಡ್ ಕೂಡ ಕೊಡಿಸಿದ್ದಾರೆ. ಹೇ ಚಿನ್ನದ ಬೆಲೆ ಇವಾಗ ದುಬಾರಿ ಕಣಮ್ಮ, ಈಗ ತೊಗೊಂಡಿದ್ಯಲ್ಲ, ನಾನು ಬೇಡ ಅಂದೆಪ್ಪ, ಆದರೂ ಕೂಡ ರಾಮ್ ಬಿಡಲಿಲ್ಲ, ತಗೋ ತಗೋ ಅಂತ ಹೇಳಿ, ಏನ ಎಷ್ಟಾದರೂ ಪರವಾಗಿಲ್ಲ, ನಂಗೆ ನೀನೇ ಮುಖ್ಯ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ನನಗೆ ಕೊಡಿಸಿದ್ರು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ ಮತ್ತು ಕಿಟ್ಟಿ ಇಬ್ಬರು ಕೂಡ ಹುರ್ಕೋತಿರ್ತಾರೆ. ಏನಕ್ಕ ಇದು ಬೇಕು ಬೇಕು ಅಂತಲೇ ನಮ್ಮ ಮುಂದೆ ವಯ್ಯಾರ ಮಾಡ್ತಿದ್ದಾಳಲ್ಲ ಇವಳು ಅಂತ ಹೇಳ್ತಾರೆ. ಹ್ಞೂನಮ್ಮ, ನೀನು ನೋಡಿ ತುಂಬ ಖುಷಿ ಆಯ್ತಮ್ಮ ಅಂತ ಅವ್ರ ತಂದೆ ಹಾಗೆ ಅಳ್ತಾ ಇರ್ತಾರೆ. ಅಪ್ಪ ನೀವು ಯಾಕೆ ಅಳ್ತಿದ್ದೀರಾ, ಏನು ಖುಷಿಗೆ ಬರ್ತೀರಾ ಅಂತ ಕಣ್ಣೀರಾ ಇದು, ಏನು ಅಳ್ಬೇಡಿ, ಯಾರು ಏನೇ ಅಂದರೂ ಕೂಡ ನೀವು ಅವರಿಗೆ ತಕ್ಕ ಉತ್ತರ ಕೊಡಿ, ಇಲ್ಲಾಂದರೆ ನಂದೊಂದು ಫೋಟೋನೇ ಕಳಿಸ್ಬಿಡ್ತೀನಿ ಯಾವಾಗ ಕೊಡು, ಯಾರೇ ಏನೇ ಅಂದರೂ ಕೂಡ ನೀವೇನು ತಲೆ ಕೆಡಿಸ್ಕೋಬೇಡಿ ಆಯಿತಾ, ನನ್ನ ಮಗಳು ಅಳಿನ ಬಗ್ಗೆ ಯಾರು ಮಾತಾಡಿದ್ರು ಕೂಡ ಅವ್ರಿಗೆಲ್ಲರಿಗೂ ತಕ್ಕ ಉತ್ತರ ಕೊಡು ಆಯಿತಾ, ಅಳಬೇಡಿ ಸುಮ್ಮನಿರಿ ಆಯಿತಾ, ನನಗೀಗ ಖುಷಿಯಾಗಿದ್ದೀನಿ, ನನ್ನನ್ನು ರಾಣಿ ಥರ ನೋಡ್ಕೊಂಡಿದ್ದಾರೆ, ತಲೆ ಮೇಲೆ ಇಟ್ಕೊಂಡು ರಾಮ್ ನನ್ನನ್ನು ಮೆರೆಸ್ತಾ ಇದ್ದಾರೆ ಆಯಿತಾ, ನೀವೇನು ಹೆದರ್ಕೋಬೇಡಿ, ರಾಮ್ ಜೊತೆ ನಾನು ಆರಾಮಾಗಿ ಖುಷಿಯಾಗಿದ್ದೀನಿ ಅಷ್ಟೇ ಸಾಕಮ್ಮ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪೂರ್ವಿ, ಅಮ್ಮ ಏನಮ್ಮ ಇದು ಪೂರ್ವಿ, ಸುಮ್ಮನೆ ನಿಂತ್ಕೋ, ಇಲ್ಲಾಂದರೆ ನಿನ್ನ ಆಚೆ ಕಡೆ ಹಾಕ್ತೀನಿ, ಯಾರೋ ಏನೋ ಕೋಣಗಳು ಕಿರ್ಚಿದು ಅಂದರೆ ಅವನ್ನೆಲ್ಲ ನೀವು ಕಿವಿಗೆ ಹಾಕ್ಬಿಡಿ ಅಪ್ಪ ಆಯಿತಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪಾರ್ಟಿಗೆ ಕಾವ್ಯ ಮತ್ತು ಭರತ್ ಇಬ್ಬರು ಕೂಡ ಬಂದೇ ಬಿಡ್ತಾರೆ. ಹಾಯ್ ಕಾವ್ಯ, ಹಾಯ್ ಮಹಾದೇವ, ನಿಮ್ಮನ್ನೆಲ್ಲ ನೋಡಿ ಎಷ್ಟು ದಿವಸ ಆಯಿತು ಅಂತ ಎಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಹೌದು, ಏನಮ್ಮ ಕಾವ್ಯ ನೀವು ಒಬ್ಬರೇ ಬಂದಿದ್ದೀರಾ, ನಿಮ್ಮ ಗಂಡ ಬಂದಿಲ್ವಾ, ನಿಮ್ಮ ಹಸ್ಬೆಂಡ್ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದು ನಾವು ಅಂತ ಹೇಳ್ತಾರೆ. ಇನ್ನೊಬ್ಬರು, ಏ ಅವರು ದೊಡ್ಡ ಬಿಸ್ನೆಸ್ ಮನ್ ಅಲ್ವಾ, ಹಾಗಾಗಿ ಬ್ಯುಸಿ ಇರ್ತಾರೆ, ಬರ್ತಾ ಬಿಡಿ, ಆದರೂ ನೀನು ನಿನ್ನ ಗಂಡನ ಕರ್ಕೊಬರೋಯ್ತು, ಹೌದು ನೀವು ಏನು ವರ್ಕ್ ಮಾಡ್ತಿದ್ದಾರೆ, ಅವರು ಎಲ್ಲಿದ್ದಾರೆ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಆಗ ಬರೋದು, ಹೇ ಅದೆಲ್ಲ ಇವಾಗ ಬೇಕಾ, ಫ್ಯಾಮಿಲಿ ಫಂಕ್ಷನು, ನಾವಿಲ್ಲಿ ಬಂದಿರೋದು ಎಂಜಾಯ್ ಮಾಡೋಕ್ಕೆ, ಅದನ್ನು ಎಂಜಾಯ್ ಮಾಡೋಣ, ಅದನ್ನು ಬಿಟ್ಟು ಕ್ವಶನ್ಸ್ ಎಲ್ಲ ಕ್ರಾಸ್ ಕ್ವಶನ್ ಕೇಳಿ ಅವ್ರನ್ನ ಬೇಜಾರು ಮಾಡಬೇಡಿ ಆಯಿತಾ, ಅದೆಲ್ಲ ಅವ್ರ ಪರ್ಸ್ನಲ್, ಆದರೂ ನೀನು ಮದುವೆಗೆ ಹೇಳ್ತೀಯಾ ಅಂದ್ಕೊಂಡೆ, ನೀವು ಹೇಳಲೇ ಇಲ್ವಲ್ಲ ಅಂತ ಅವ್ಳ ಫ್ರೆಂಡು ಕೇಳ್ತಾ ಇರ್ತಾರೆ. ಅದೆಲ್ಲ ಅಚಾನಕ್ಕಾಗಿ ನಡೆದೋಯ್ತು ಅಂತ ಕಾವ್ಯ ಹೇಳ್ತಿರ್ತಾರೆ. ಆಯ್ತಮ್ಮ, ಏನೋ ಖುಷಿಯಾಗಿದ್ದೆಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆದರೂ ಕೂಡ ಸ್ಕೂಲ್ ಲೈಫಿಂದನೂ ಕೂಡ ಭರತ್ ನಿನ್ನಿಂದನೇ ಬಿದ್ದಿದ್ದಾನೆ ಅಂತ ಹೇಳ್ತಾರೆ. ಹೇ ಅದೆಲ್ಲ ಇವಾಗ ಯಾಕೆ ಬೇಕು ಅವ್ನ ಗಂಡನ ಬಗ್ಗೆ ಎಲ್ಲ ಆಯಿತಾ, ನಾವಿಲ್ಲಿ let's enjoy ಪಾರ್ಟಿಗೆ ಬಂದಿದ್ದೀವಿ ಎಲ್ಲರೂ ಮಾತಾಡೋಕ್ಕೆ ಅಂತ, ಸೊ ಅದ್ರ ಬಗ್ಗೆ ಗಮನ ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಡಿಸ್ಪೋಸ್ ಆಗ್ತಾರೆ. ಆಗ ಆಯ್ತಮ್ಮ ನಾನು ಫೋನ್ ಇಡ್ತೀನಿ ಅಂತ ಹೇಳ್ಬಿಟ್ಟು ಪ್ರೇಮ ಮಾತಾಡಿರ್ತಾರೆ. ಆಗ ಮಹೇಶ್ವರಿ, ಏನೇ ಬಿಂಕ ಡೊಂಕ ಆಡ್ತಿದ್ಯಾ, ನನಗೆ ಉರಿಸ್ಬೇಕು ಅಂತಲೇ ಇದೆಲ್ಲ ಹೇಳ್ತಿದ್ಯಾ? ಅಯ್ಯೋ ಇಲ್ಲಪ್ಪ, ಅಮ್ಮ ಅಪ್ಪಂಗೆ ಹೇಳ್ಬೇಕಿತ್ತು, ತೋರಿಸ್ಬೇಕಿತ್ತಲ್ಲ, ಅವ್ರಿಗೂ ಕೂಡ ಬೇಜಾರು ಮಾಡ್ಕೊಂಡಿದ್ರ, ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ ಅದಕ್ಕೆ ಫೋನ್ ಮಾಡಿ ಕೇಳ್ತಿದ್ದೆ. ಅದಕ್ಕೆ ಇಲ್ಲೇ ಆಗಬೇಕಾ ನಿನಗೆ? ಏನೋ ಹೇಳ್ದೆ, ನೀವು ನಿಂತಿದ್ರಲ್ಲ, ನನಗೇನು ಗೊತ್ತು, ನೀವೇ ಹೋಗಬೇಕಿತ್ತು ಅಂತ ಮಾತಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಕರೆಕ್ಟಾಗಿ ರಾಮ್ ಕೂಡ ಅಲ್ಲೇ ಬರ್ತಾರೆ. ರಾಮ್, ಶ್ರೀಧರ ಮತ್ತು ಕಲ್ಯಾಣಿ ಮೂರು ಜನ ಕೂಡ ಅಲ್ಲೇ ಬರ್ತಾರೆ. ಏನು ಏನಿದು ಮಹೇಶ್ವರಿ, ಯಾಕೆ ಬೈತಾ ಇದೆಯಾ ಅವಳಿಗೆ? ಅದು ಹಾಗಲ್ಲ ಅಕ್ಕ, ಅದು ಹಾಗಲ್ಲ ಅತ್ತೆ, ನಾನು ಅಪ್ಪ ಅಮ್ಮಂಗೆ ತೋರಿಸ್ತಾ ಇದ್ನಾ ರಾಮ್ ತಂದು ಕೊಟ್ಟಿರೋದೆಲ್ಲನೂ ಖುಷಿ ಪಡಲಿ ಅಂತ. ಅದಕ್ಕೆ ಅತ್ತೆ, ಏ ಏನು ಬೈತಿದ್ಯಾ ಏನು ಮಹೇಶ್ವರಿ, ಯಾಕೆ ಬೈತಿದ್ಯಾ, ಅವಳವಳ ಖುಷಿನ ಅವಳು ಹಂಚ್ಕೊಳ್ಳಿ ಬಿಡು, ಪಾಪ ಅವಳಿಗೂ ಖುಷಿ ಅಲ್ವಾ ಅಂತ ಹೇಳ್ತಾರೆ. ಶ್ರೀಧರ್ ಅವ್ರು ಕೂಡ ಹಾಂ ಹೌದು, ನೀನು ಯಾಕೆ ಹಂಗೆ ಆಡ್ತಾ ಇದೀಯೇ, ಅವಳು ಖುಷಿನ ಅವಳು ಹಂಚ್ಕೋತಿದ್ದಾಳೆ ಅವ್ರ ತಂದೆ ತಾಯಿ ಜೊತೆ, ಅದಕ್ಕಿಂತ ಇನ್ನೇನು ದೊಡ್ಡ ಸಂಭ್ರಮ ಇದೆ ಅವರಿಗೆ ಅಂತ ಹೇಳ್ತಾರೆ. ಅಯ್ಯೋ ನಾನೇನು ಮಾಡಿದೆ ಇವಾಗ ಅಂತ ಹೇಳ್ತಾರೆ. ತನ್ನ ಗಂಡಂಗೆ ಏನೇ ಕೊಡಿಸಿದ್ರು ಕೂಡ ಅವಳಿಗೆ ತೋರಿಸ್ಬೇಕು, ಖುಷಿ ಪಡಬೇಕು ಅನ್ನೋದೇ ಒಂದು ಹೆಣ್ಣಿನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಅವಳು ತೋರಿಸ್ತಿದ್ದಾಳೆ ಮಹೇಶ್ವರಿ, ನೀವು ಅದು ಖುಷಿ ಪಡು ನೋಡು. ಮ ರಾಮ್ ಮತ್ತು ಪ್ರೇಮ ಇಬ್ಬರು ಕೂಡ ಖುಷಿಯಾಗಿದ್ದರೆ ಅಷ್ಟೇ ಸಾಕಲ್ವಾ ನಮ್ಮೆಲ್ರಿಗೂ, ನೀನು ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿರಮ್ಮ ಅಂತ ಹೇಳ್ಬಿಟ್ಟು ಕಲ್ಯಾಣಿ ಮತ್ತು ಶ್ರೀಧರ್ ಇಬ್ಬರು ಕೂಡ ಆಚೆ ಹೋಗ್ತಾರೆ. ಆಗ ಫುಲ್ಲು ಖುಷಿಯಾಗಿರುತ್ತೆ ಪ್ರೇಮಗೆ. ಆಗ ರಾಮ್ ಮುಂದೆ ಬಂದು ನಿಂತ್ಕೋತಾನೆ, ಏನೋ ನಮ್ಮ ಅಮ್ಮಂಗೆ ಉರಿಸ್ಬೇಕು ಅಂತಲೇ ಈ ಥರ ಮಾಡಿದ್ಯಾ, ಅದು ಸಾರಿ ರಾಮ್, ನಾನು ಅವ್ರಿಗೆ ಬೇಜಾರು ಮಾಡಬೇಕು ಅಂತ ಮಾಡಲಿಲ್ಲ ಅಂತ ಹಂಗೆ ಅಂತಿದ್ರಲ್ಲ, ಸೊ ಹಾಗಾಗಿ ಅಪ್ಪ ಅಮ್ಮಂಗೆ ವಿಷಯ ಹೇಳೋಣ ಅಂತ ಹೇಳಿದೆ. ಆದರೂ ನೀನು ಹೇಳಿದ ಸರಿಯೇ, ಅಮ್ಮ ಹಾಗೆಲ್ಲ ಮಾತಾಡಬಾರ್ದಿತ್ತು, ಅವ್ರ ಕಡೆಯಿಂದ ನಾನು ಸಾರಿ ಕೇಳ್ತೀನಿ, ಏ ಸಾರಿ ಎಲ್ಲ ಕೇಳಬೇಡ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಗ ಫುಲ್ ನೀನು ಈ ಸೀರೆಲಿ ಒಡವೆಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಪ್ರೇಮ, ಸಖತ್ತಾಗಿ ಕಾಣ್ತಿದ್ಯಾ ಅಂತ ಹೇಳ್ತಾರೆ. ಹೌದಾ, ನಿಜವಾಗ್ಲೂ ಹೌದು, ತುಂಬ ಸೂಪರಾಗಿ ಕಾಣಿಸ್ತಿದ್ಯಾ ನೀನು, ಸಖತ್ತಾಗಿ ಕಾಣ್ತಿದ್ಯಾ ಅಂತ ಹೇಳ್ತಾರೆ. ಅಷ್ಟೊಂದು ಚೆನ್ನಾಗಿ ಕಾಣ್ತಿದ್ದೀನಾ, ಹ್ಞೂ ಅಷ್ಟೊಂದು ಸಖತ್ತಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ಬಿಟ್ಟು ರಾಮ್ ಹೋಗ್ತಾನೆ. ಆಗ ಫುಲ್ಲು ಪ್ರೇಮಗೆ ಫುಲ್ಲು ಖುಷಿಯಾಗೋಗುತ್ತೆ. ಆಗ ಫುಲ್ಲು ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರ್ಟಿ ಮಾಡ್ತಾ ಇರ್ತಾರೆ ಕಾವ್ಯ. ಎಲ್ಲರೂ ಕಾವ್ಯನ ಹಾಗೆ ಗುರಾಯಿಸ್ತಾನೆ ಇರ್ತಾನೆ ಭರತು. ಆಗ ಅವ್ನ ಫ್ರೆಂಡು, ಏನು ಕಾಲೇಜ್ ಡೇಸಲ್ಲಿ ಹೇಗೆ ಗುರಾಯಿಸ್ತಿದ್ದೆ ಹಾಗೂ ಹಾಗೆ ಇದೇ ಥರ ಗುರಾಯಿಸ್ತಿದ್ಯೇನೋ ಏನೋ, ಕಾವ್ಯ ಯಾವುದೋ ಪ್ಯಾದನ್ ಮದುವೆ ಆಗಿದ್ದಾರಂತೆ, ಆ ಜಾಗದಲ್ಲಿ ನೀನು ಇರಬೇಕಿತ್ತು ಬ್ರೋ ಅಂತ ಹೇಳ್ತಾರೆ. ಆದರೂ ಏನು ಮಾಡೋಕ್ಕಾಗಲ್ಲ, ಹಣೆ ಬರದಲ್ಲಿ ಏನು ಬರೆದಿರುತ್ತೆ ಅದೇ ಆಗೋದು ಅಂತ ಅವ್ರ ಫ್ರೆಂಡ್ಸ್ ಎಲ್ಲ ಮಾತಾಡ್ತಿರುತ್ತೆ. ಆದರೆ ನೀನು ಮಾತ್ರ ಕಾವ್ಯನ ಇನ್ನೂ ಮರ್ತಿಲ್ಲ ಅಲ್ವಾ, ಕಾವ್ಯನ ಮನಸ್ಸಲ್ಲೇ ಇಟ್ಕೊಂಡಿದ್ಯಾ, ಮನ್ಸು ಕನ್ಸು ಮಾವಿನ ಮನಸ್ಸಲ್ಲೇ ಇಟ್ಕೊಂಡು ಲವ್ ಮಾಡ್ತಿದ್ಯಾ ಅಲ್ವಾ ಅಂತ ಹೇಳ್ತಾರೆ. ಹೌದು ಅಂತ ಹೇಳ್ತಾನೆ ಭರತು. ಆಗ ಅವ್ನ ಮನಸ್ಸಲ್ಲಿ ಅನ್ಕೋತಿರ್ತಾನೆ, ಕಾವ್ಯ ಯಾವತ್ತಿದ್ರೂ ನನ್ನವಳೆ, ನನಗೆ ಸೇರಬೇಕು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಒಂದು ಫೋನ್ ಕಾಲ್ ಕೂಡ ಬರುತ್ತೆ ಕಾವ್ಯಗೆ. ಆ ಫೋನ್ ಕಾಲ್ ಕೂಡ ಮಾತಾಡಬಾರ್ದು, ಆ ಥರ ಡಿ ಜೆ ಸೌಂಡನ್ನ ಅವನೇ ಅರೇಂಜ್ ಮಾಡಿರ್ತಾನೆ. ಆಗ ಜೋರಾಗಿ ಪ್ಲೇ ಮಾಡೋಕ್ಕೆ ಹೇಳ್ತಾನೆ. ಆಗ ಮಹಾದೇವ ಮಹಾದೇವ ಮಾತಾಡು, ಕೇಳಿಸ್ತಾ ಇಲ್ವಾ ಅಂತ ಹೇಳ್ತಾರೆ. ಮಹಾದೇವ್ಗೂ ಕಾಲ್ ಮಾಡಿರ್ತಾಳಲ್ಲ, ಮಹಾದೇವ ಇಲ್ಲ ಕಾವ್ಯ ಕೇಳಿಸ್ತಾ ಇಲ್ಲ, ಎಲ್ಲಿದೆಯಾ, ಏನೋ ಸೌಂಡ್ ಕೇಳ್ತಿದ್ಯಲ್ಲ ಮಹಾದೇವ, ನಾನು ಪಾರ್ಟಿಗೆ ಬಂದೆ ಭರತ್ ಜೊತೆ ಅಂತ ಹೇಳ್ತಾ ಇರ್ತಾನೆ. ನೀನು ಬರೋದು ಲೇಟು ಅಂತಲ್ಲ, ಯಾಕೆ ನೀನಿನ್ನೂ ಮನೆಗೆ ಹೋಗಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಕಾವ್ಯ ನೀನೇನು ಮಾತಾಡ್ತಿದ್ಯಾ, ನನಗೆ ಕೇಳಿಸ್ತಿಲ್ಲ ಕಾವ್ಯ ಅಂತ ಹೇಳ್ತಾರೆ. ಯಾಕಿನ್ನೂ ಮನೆಗೆ ಹೋಗಿಲ್ಲ, ಟೈಮ್ ಆಯಿತು, ಹೋಗು ಮನೆಗೆ ಅಂತ ಹೇಳ್ತಿರ್ತಾರೆ. ಹೋ, ನೀನು ಎಷ್ಟು ಬೇಕಾದರೂ ಮಾತಾಡು, ಇಲ್ಲಿ ಡಿ ಜೆ ಸೌಂಡ್ ಕಮ್ಮಿ ಆಗೋದೇ ಇಲ್ಲ ಅಂತ ಭರತ್ ಹಾಗೆ ಅನ್ಕೋತಿರ್ತಾನೆ. ಮಹಾದೇವ ಇಲ್ಲೇನು ಕೇಳಿಸ್ತಾ ಇಲ್ಲ, ನಾನು ಭರತ್ ಜೊತೆ ಬಂದೆ, ನೀನು ಬರಲಿಲ್ವಲ್ಲ ಅದಕ್ಕೆ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾನೆ. ಇನ್ನೊಂದು ಕಡೆ ಸ್ನೇಹ ಫುಲ್ಲು ಕೋಪದಿಂದ ಬರ್ತಾಳೆ. ಆಗ ಮಹೇಶ್ವರಿ, ಯಾಕಮ್ಮ ಏನಾಯಿತು, ಯಾಕೆ ಬಂದಿದ್ಯಾ ಇಲ್ಲಿ, ಯಾರಾದರೂ ನೋಡಿದರೆ ಏನು ಕತೆ, ಕಲ್ಯಾಣಿ ಅಕ್ಕ ಬೇರೆ ಇಲ್ಲ, ಅದಕ್ಕೆ ಪರವಾಯಿತು, ಬಂದಿದ್ಯಾ, ಸ್ವಲ್ಪ ನಿಧಾನಕ್ಕೆ ಮಾತಾಡು, ಜೋರಾಗೆಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ಓ ಹಲೋ, ನಾನು ನಿಮ್ಮ ಜೊತೆ ಎಲ್ಲ ಮಾತಾಡೋಕ್ಕೆ ಬಂದಿಲ್ಲ, ನಾನು ರಾಮ್ ಜೊತೆ ಮಾತಾಡೋಕ್ಕೆ ಅಂತ ಬಂದಿರೋದು, ಪ್ಲೀಸ್ ನೀವು ಸೈಡ್ ಬರ್ತೀರಾ ಅಂತ ಹೇಳ್ತಾರೆ. ಸ್ವಲ್ಪ ನಿಧಾನಕ್ಕೆ ಮಾತಾಡಮ್ಮ, ರಾಮ್ ರಾಮ್ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಹಲೋ ಸ್ನೇಹ, ಏನು ಹೇಳು, ಏನು ಇಷ್ಟೊತ್ತಲ್ಲಿ ಬಂದಿದ್ಯಾ, ಯಾಕೆ ಬಂದಿದ್ಯಾ ನೀನು ಅಂತ ಕೇಳ್ತಿರ್ತಾನೆ. ಏನು ಸ್ನೇಹ ನಿನ್ನ ಪ್ರಾಬ್ಲಮ್ಮು, ಏನಾಯಿತು, ಯಾಕೆ ಕೂಗ್ಕೋತಿದ್ಯಾ ಅಂತ ಹೇಳ್ತೇನೆ. ನನಗೆ ನೀನೇ ಪ್ರಾಬ್ಲಮ್ ಆಗಿರೋದು, ಏನೋ ನಾನು ಪ್ರಾಬ್ಲಮ್, ನಾನು ನಿನ್ನನ್ನು ಇಲ್ಲಿಗೆ ಬರೋಕ್ಕೆ ಅಂತ ಹೇಳಿಲ್ವಲ್ಲ, ನಾನು ನಿನ್ನ ಬಾ ಅಂತನೂ ಇಲ್ಲಿ ಹೇಳಿಲ್ಲ, ನಿನ್ನನ್ನು ಯಾರು ಇಲ್ಲಿಗೆ ಬರೋಕ್ಕೆ ಹೇಳಿದ್ದು ಅಂತ ಹೇಳ್ತಾರೆ. ರಾಮ್, ಅದೆಲ್ಲ ಇರಲಿ ಬಾ, ನಾನು ನಿನ್ನ ಜೊತೆ ಪ್ರೈವೇಟಾಗಿ ಮಾತಾಡಬೇಕು. ಹಲೋ, ಏನು ಮಾತಾಡಬೇಕು ಅದನ್ನ ಇಲ್ಲೇ ಮಾತಾಡುವ, ನನಗೆ ಮಾತಾಡೋ ಮನಸ್ಸು ಇಲ್ಲ, ನಿನ್ನ ಮಾತನ್ನು ಕೇಳಿಸ್ಕೊಳ್ಳೋಷ್ಟು ನನಗೆ ಟೈಮೂ ಇಲ್ಲ, ಆಯಿತಾ, ನನಗೆ ಬೇರೆ ಕೆಲಸಗಳಿದೆ. ಹಲೋ ರಾಮ್, ಅದು ಹೇಗಂದರೆ ಹೇಗೆ ಸಾಧ್ಯ, ನಾನು ನಿನ್ನ ಜೊತೆ ಮಾತಾಡಲೇಬೇಕು, ಬಾ ರಾಮ್ ಅಂತ ಹೇಳ್ತಾರೆ. ಹೇ ಬಿಡು, ನಾನು ನಿನ್ನ ಜೊತೆ ಬರಲ್ಲ ಆಯಿತಾ, ನಾನು ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟನೂ ಇಲ್ಲ, ಯಾಕೆ ನಾನು ಫೋರ್ಸ್ ಮಾಡ್ತಿದ್ಯಾ ನೀನು, ಹಾಂ ಕೈ ಬಿಟ್ಟರೆ ಚಂದ, ಇಲ್ಲ ಅಂತಂದರೆ ನಿಜವಾಗ್ಲೂ ಅದು ಪರಿಣಾಮ ಬೇರೆ ಆಗಿರುತ್ತೆ ಅಂತ ರಾಮ್ ಸ್ನೇಹಕ್ಕೆ ಬೈತಾ ಇರ್ತಾರೆ. ರಾಮ್ ಏನು ಮಾತಾಡ್ತಿದ್ಯಾ ನೀನು, ಏನು ಅಂತ ಮಾತಾಡ್ತಿದ್ಯಾ ಅಂತ ಹೇಳ್ತಾರೆ. ಮಹೇಶ್ವರಿ, ಹೋಗು ರಾಮ್, ಅವಳನ್ನ ನೀನು ಹೆಚ್ಚಾಗಿ ಪ್ರೀತಿಸ್ತಾನೆ ಅಂತ ಹೇಳ್ತಾಳೆ. ಅಮ್ಮ ಅಂತ ಜೋರಾಗಿ ಕೇಳ್ತಾಳೆ. ಏನು ಅನ್ಕೊಂಬಿಟ್ಟಿದ್ದೀರಾ, ಹಾಂ ಅವಳು ನನ್ನನ್ನು ಪ್ರೀತಿಸ್ತಾಳ ಪ್ರಾಣಕ್ಕಿಂತ ಹೆಚ್ಚಾಗಿ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಅನ್ನೋದಲ್ಲ, ಪ್ರಾಣ ಅಪಾಯದಲ್ಲಿದ್ದಾಗ ಅವ್ರನ್ನ ಕಾಪಾಡ್ಕೋಬೇಕು, ಅದು ಮುಖ್ಯ ಅಂತ ಜೋರಾಗಿ ಗದಲಿಸ್ತಾನೆ. ಏನು ಅನ್ಕೊಂಡಿದ್ದೀರಾ ಇವಳ ಬಗ್ಗೆ, ಇವಳು ಸ್ವಾರ್ಥಿ, ಇವಳು ಸ್ವಾರ್ಥಿ ಅಂದರೆ ನಿಸ್ವಾರ್ಥಿ, ಇವಳು ಮುಖವಾಡ ಎಂಥದ್ದು ಅಂತ ನಾನು ತುಂಬ ಸಲ ಆಲ್ರೆಡಿ ನೋಡ್ಬಿಟ್ಟಿದ್ದೀನಿ, ಇವಳನ್ನ ಇನ್ನೂ ನಂಬ್ತಾ ಇದೆಯಲ್ಲ ನೀನು, ಹಾಂ ಇವಳು ತನ್ನ ಪ್ರಾಣ ಕೊಟ್ಟಾದರೂ ಸರಿ ನನ್ನನ್ನು ಕಾಪಾಡ್ಕೋಬೇಕಿತ್ತು. ರಾಮ್ ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ, ಆ ಪ್ರೇಮನ ವಹಿಸ್ಕೊಂಡು ಮಾತಾಡ್ತಿದ್ಯಲ್ಲ, ಹೇ ಯಾರೇ ಫ್ರಾಡು, ಪ್ರೇಮನ ಬಗ್ಗೆ ಇನ್ನೊಂದು ಮಾತು ಕೂಡ ಆಡ್ಬೇಡ, ಗೊತ್ತಾಯ್ತಾ? ನಾನು ಪ್ರಾಣ ಅಪಾಯದಲ್ಲಿದ್ದಾಗ ರೌಡಿಗಳು ಬಂದು ನಾನು ಹೊಡಿತಾ ಇದ್ದಾಗ ತಂದೆ ಮಗಳು ಇಬ್ಬರು ಕೂಡ ನಿಮ್ಮ ಪ್ರಾಣ ಉಳಿಸ್ಕೊಳ್ಳೋಕೆ ಅಂತ ನೀವು ಅಲ್ಲಿಂದ ಓಡೋದ್ರಿ, ನಾನು ಅದು ನೋಡಲಿಲ್ಲ ಅಂತ ಅಂದ್ಕೊಂಡಿದ್ಯಾ? ನಾನೇ ನನ್ನ ಕಣ್ಣಾರೆ ನಿನ್ನ ತಂದೆ ಮತ್ತು ನೀನು ಇಬ್ಬರು ಕೂಡ ಅವ್ರು ನನ್ನ ಹೊಡಿತಾ ಇದ್ರು ಕೂಡ ಇಬ್ಬರು ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಅಂತ ನೋಡ್ತಿದ್ರಿ, ಗೊತ್ತಾಯ್ತಾ? ಅವಾಗೆಲ್ಲೋಗಿದ್ದೆ ನೀನು, ಕಾಳಜಿ ನನ್ನ ಮೇಲೆ ಪ್ರೀತಿ, ಹಾಂ ಇದೆಲ್ಲ ಕಾಪಾಡಿದ್ದು ಪ್ರೇಮ, ಅವಳು ಪ್ರಾಣನ ಪಣಕ್ಕಿಟ್ಟು ನಾನು ಬೆಂಕಿಯಲ್ಲಿ ಬೇಯ್ತಿರ್ಬೇಕಾದ್ರೆ ಕಾಪಾಡಿದ್ದು ಪ್ರೇಮ ನನ್ನನ್ನು, ನೀನಲ್ಲ ಆಯಿತಾ? ಸ್ವಲ್ಪ ಅರ್ಥ ಮಾಡ್ಕೊ, ನನ್ನ ಪ್ರೇಮ ಬಗ್ಗೆ ಇನ್ನೊಂದು ಸಲ ಮಾತಾಡಿದ್ರೆ ಮಾತ್ರ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಆಗ ಕಿಟ್ಟಿ, ಹೇ ಯಾಕೆ ರಾಮ್ ಇಷ್ಟು ಸಣ್ಣ ವಿಷಯಕ್ಕೆ ಅವಳನ್ನ ಬೇಜಾರು ಮಾಡ್ತಿದ್ಯಾ ಮಾಮ, ಸುಮ್ಮನೆ ಇದ್ದರೆ ಸರಿ ಆಯಿತು, ಆ ಬೆಂಕಿ ಅಪಾಯದಿಂದ ಕಾಪಾಡಿದ್ದು ಯಾರು ಅಂದ್ಕೊಂಡಿದ್ದೀರ ನನ್ನ, ಹಾಂ ಪ್ರೇಮ ಕಾಪಾಡಿದ್ದು. ಇದೇ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು, ನಾನೇ ಇದ್ದಿದ್ರು ಕೂಡ ನಾನು ಅವಳನ್ನ ಪ್ರಾಣ ಒತ್ತೆ ಇಟ್ಟು ನಾನು ಕಾಪಾಡ್ಕೋತಿದ್ದೆ, ಅವಾಗ ತೋರಿಸ್ಬೇಕಿತ್ತು. ಇದೆಲ್ಲ ಬಣ್ಣ ನಾಟಕ, ಸ್ವಾರ್ಥ. ನೀವು ಈಸಿಯಾಗಿ ಇವಳನ್ನ ನಂಬ್ತಾ ಇದ್ದೀರಾ, ನಾನಂತೂ ಯಾವುದೇ ಕಾರಣಕ್ಕೂ ನಂಬಲ್ಲ ಅಂತ ಹೇಳ್ತಾರೆ. ರಾಮ್, ಯಾಕೆ ಇಷ್ಟೊಂದು ಆ ಫ್ರಾಡ್ನೇ ಪದೇ ಪದೇ ಮಾತಾಡ್ತಿದ್ಯಾ? ಇನ್ನೊಂದು ಸಲ ಫ್ರಾಡ್ ಅಂತ ಕರೆಯೋಕೆ ಕೂಡುದು ಪ್ರೇಮನ, ಗೊತ್ತಾಯ್ತಾ? ಪ್ರೇಮ ಬಗ್ಗೆ ಗೊತ್ತಿಲ್ಲದಲೇ ನೀನೇನು ಮಾತಾಡಬೇಡ ಆಯಿತಾ ಅಂತ ಬೆಂಕಿ ಅಪಾಯದಲ್ಲಿದ್ದಾಗಲೇ ಅವಳು ನನ್ನನ್ನು ಕಾಪಾಡ್ಕೊಂಡಿದ್ದಾಳೆ. ನಿಜವಾಗ್ಲೂ ತನ್ನ ಪ್ರಾಣ ಅನ್ನೋರನ್ನ ಪ್ರಾಣ ಒತ್ತೆ ಇಟ್ಟಾದರೂ ಸರಿ ಕಾಪಾಡ್ಕೋತಾರಲ್ಲ, ಅವ್ರನ್ನ ಪ್ರಾಣ ಕೊಟ್ಟವರು ಅಂತ ಹೇಳೋದು ಆಯಿತಾ. ಅಮ್ಮ, ನಾನು ಅದೇ ಸ್ಥಿತಿಲಿದ್ರು ನೀನು ನನ್ನನ್ನು ಬಿಟ್ಬಿಡ್ತಾ ಇದ್ದಾ ಹೇಳು? ನೀನು ನನ್ನನ್ನು ಬಿಟ್ಬಿಡ್ತಾ ಇದ್ದಾ? ಆ ಬೆಂಕಿಲಿ ಉರಿತಿದ್ದಾಗ ಇಲ್ಲ ತಾನೇ. ಇವಳು ಅದನ್ನು ನೋಡಿ ಓಡೋಯ್ತಿದ್ರು ತಂದೆ ಮಗಳಿಬ್ರುವೆ. ಅಲ್ಲಿ ಅಕಸ್ಮಾತ್ ಮಹಾದೇವಣ್ಣನ ಕಟ್ಟಾಕ್ಲಿಲ್ಲ ಅಂತ ಅಂದಿದ್ರೆ ಅವ್ನು ನನ್ನನ್ನು ಓಡ್ ಬಂದು ಬಿಡಿಸ್ತಾ ಇದ್ದ ಆಯಿತಾ. ಅಲ್ಲಿ ಅವ್ನ ಕೈ ಕಟ್ಟಾಕಿದ್ರು. ಅದೇ ಟೈಮಿಗೆ ಬಂದಿದ್ಯಾರು? ಪ್ರೇಮ. ಪ್ರೇಮ ಬಂದಿದ್ದಕ್ಕೇ ನನ್ನ ಪ್ರಾಣ ಉಳಿತು. ಅರ್ಥ ಮಾಡ್ಕೊಳ್ಳಿ, ಪ್ರೇಮನ ಸುಮ್ಮನೆ ಸುಮ್ಮನೆ ಬೈಯೋದಲ್ಲ. ಈ ಸ್ವಾರ್ಥಿ ಸ್ನೇಹನ ಕಟ್ಕೊಂಡು ನೀವು ಅವಳ ಕಡೆ ಸಪೋರ್ಟ್ ಮಾಡೋದನ್ನು ಬಿಟ್ಬಿಡಿ ಫಸ್ಟು ಅಂತ ಹೇಳಿ ಚೆನ್ನಾಗಿ ಕ್ಲಾಸ್ ತಗೋತಿರ್ತಾರೆ. ಹೇಳಮ್ಮ, ನಾನು ಬೆಂಕಿ ಬೆಂಕಿ ಬೆಂಕಿಗೆ ನೂಕ್ಬಿಡ್ತಿದ್ದ ನೀನು, ಹೇಳು, ಇಷ್ಟೆಲ್ಲ ಮಾತಾಡ್ತೀಯಲ್ಲ. ಇಲ್ಲ ರಾಮ್ ಅಂತ ಹೇಳ್ತಾರೆ. ಮತ್ತೆ ಇಷ್ಟೆಲ್ಲ ನಡೆದಿದ್ರು ಈ ಸ್ನೇಹನ ವಹಿಸ್ಕೊಂಡು ಬರ್ತಾ ಇದ್ದೀರಾ ನೀವು, ಇದೇ ಲಾಸ್ಟ್ ವಾರ್ನಿಂಗ್ ಸ್ನೇಹ. ಇನ್ನೊಂದ್ಸಲ ನೀನು ನಮ್ಮ ಮನೆ ಹತ್ರಕ್ಕೆ ಬರೋದಾಗಲಿ, ಪ್ರೇಮ ವಿರುದ್ಧವಾಗಿ ಮಾತಾಡೋದಾಗಲಿ, ಪಿತೂರಿ ಮಾಡೋದಾಗಲಿ ಮಾಡಿದರೆ ಮಾತ್ರ ನಿಜವಾಗ್ಲೂ ಚೆನ್ನಾಗಿರಲ್ಲ. ನಾನು ಮನುಷ್ಯನೇ ಆಗಿರಲ್ಲ. ಈಗ ಎಷ್ಟೋ ಸಮಾಧಾನದಿಂದ ಮಾತಾಡ್ತಾಯಿದ್ದೀನಿ. ಪ್ರೇಮ ಬಗ್ಗೆ ಮಾತಾಡೋಕ್ಕೆ ನಿನಗೆ ಎಳ್ಳಷ್ಟು ಹಕ್ಕಿಲ್ಲ, ಅವಳ ಕಾಲು ಧೂಳಿಗೂ ಕೂಡ ಸಮ ಇಲ್ಲ ಅಂತ ಬೈತಾ ಇರ್ತಾನೆ ರಾಮ್. ಇನ್ನೊಂದು ಕಡೆ ಫೋನ್ ಮಾಡ್ತಾನೆ ಭರತ್ತು ಸ್ಟೇಷನ್ಗೆ. ಏನು ರೀ ಮಾಡ್ತಿದ್ದಾನೆ? ಅಯ್ಯೋ ಇಲ್ಲವಿಲ್ಲ ಅಂತ ಒದ್ದಾಡ್ತಿದ್ದಾನೆ ಸರ್, ಹೋಗೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ. ಹೌದಾ, ಎಲ್ಲಿ ಕೊಡು ನೋಡೋಣ, ವೀಡಿಯೋ ಕಾಲಲ್ಲಿ ಅವನ್ನ ವಿಚಾರಿಸ್ಕೊಡ್ತೀನಿ, ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಮಾತಾಡ್ತೇನೆ. ಹೌದಾ ಸರ್, ಸರಿ ಆಯಿತು, ವೀಡಿಯೋ ಕಾಲ್ ಕನೆಕ್ಟ್ ಮಾಡ್ಕೊಡ್ತೀನಿ ಅಂತ ಕೊಡ್ತಾನೆ ಮಹಾದೇವಗೆ. ತಗೊಳಪ್ಪ, ನಿನಗೆ ಯಾರೋ ಬೇಕಾಗಿರೋರು ಮಾತಾಡಬೇಕಂತೆ, ಮಾತಾಡು ಅಂತ ಹೇಳ್ತಾರೆ. ನನಗೆ ಬೇಕಾಗಿರೋ ಯಾರಪ್ಪ ಅಂತವ್ರು ಅಂತ ಹೇಳ್ತಾರೆ. ಏನಪ್ಪ ಹೆಂಗಿದೆಯಾ ಅಂತ ಭರತ್ ಮಾತಾಡ್ತಿರ್ತಾನೆ. ಹೆಂಗಿದೆ ನಮ್ಮ ಆತಿಥ್ಯ ಎಲ್ಲ ಚೆನ್ನಾಗಿದೆಯಾ ಅಂತ ಹೇಳ್ತಾರೆ. ಹೋ, ನಿಮಗೆ ಯಾಕ್ರಿ ಅದೆಲ್ಲ ನನ್ನ ಕಾಳಜಿನ ವಿಚಾರಿಸೋದು ಅಂತ ಹೇಳ್ತಾರೆ. ಹಾಂ, ವಿಚಾರಿಸ್ಲೇಬೇಕಲ್ಲ, ಯಾಕೆ ಅಂದರೆ ಪಾರ್ಟಿಗೆ ಬರೋಕ್ಕೆ ಅಂತ ಓಡಾಡ್ತಿದ್ದೆ ಪಾಪ, ಆದರೆ ಎಲ್ಲ ಮಿಸ್ ಆಗೋಯ್ತಾ, ಆದರೆ ನಿಮ್ಮ ಮಿಸ್ಸಸ್ನ ನಾನು ಕರ್ಕೊಬಂದಿದ್ದೀನಿ ಅಂತ ಹೇಳ್ತಾರೆ. ಏನೋ ಅಂತ ಹೇಳ್ತಾರೆ. ಹೌದು, ಕಾವ್ಯ ನನ್ನ ಜೊತೆ ಬಂದ್ಲು, ನಾನು ಅವಳನ್ನು ಕರ್ಕೊಬಂದಿದ್ದೀನಿ ಪಾರ್ಟಿಗೆ ಅಂತ ಹೇಳ್ತಿರ್ಬೇಕಾರೆ, ಏನು ಇಷ್ಟೊಂದು ಹುರ್ಕೋತಾ ಇದೆಯಾ, ತೋರಿಸ್ಲಾ ಕಾವ್ಯನ, ನಿಂಗೆ ನಂಬಕ್ಕಾಗ್ತಿಲ್ವಾ, ತಗೋ ನೋಡು ವೀಡಿಯೋ ಕಾಲಲ್ಲೇ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಕಾವ್ಯನ ಕೂತಿರೋದನ್ನು ತೋರಿಸ್ತಾಳೆ. ಆಗ ಕಾವ್ಯ ಫುಲ್ಲು ಖುಷಿಯಿಂದ ಫುಲ್ಲು ನಗಾಡ್ತಿರ್ತಾಳೆ. ಆಗ ಏನು ಅಂದ್ಕೊಂಡಿದ್ಯಾ, ನಾನು ಅವಳು ಕ್ಲೋಸ್ ಫ್ರೆಂಡು, ಹಾಗಾಗಿ ಅವಳು ನನ್ನ ಜೊತೆ ಬಂದ್ಲು, ನೀನು ಬಂದಿಲ್ಲ ಅಂತವ, ನೋಡ್ತೀಯ ಅವಳನ್ನ ನೋಡು ಅಂತ ಹೇಳಿಬಿಟ್ಟು ಹಾಗೆ ವೀಡಿಯೋ ಕಾಲಲ್ಲಿ ಅವಳ ಮುಖನ ತೋರಿಸ್ತಾ ಇರ್ತಾಳೆ. ನೋಡ್ದ ಎಷ್ಟು ಖುಷಿಯಾಗಿದ್ದಾಳೆ, ಎಷ್ಟು ನಗ್ನಗ್ತಾ ಇದ್ದಾಳೆ ಅಂತ ಅಂತ ಅನ್ಕೋತಾಳೆ. ಆಗ ಮಹಾದೇವ ಕೂಡ ನಗಾಡ್ತಿರ್ತಾರೆ. ಹೇ ಏನೋ ನೀನು ಯಾಕೋ ನಗಾಡ್ತಿದ್ಯಾ? ಅಲ್ಲಿ ನಗಾಡ್ತಾ ಇದ್ದೀನಿ ಅಂದರೆ ನನ್ನ ಹೆಂಡ್ತಿ ನನ್ನ ಗಂಡನ ಮೇ ನನ್ನ ಗಂಡಂಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇದೆ ಅಂತ ಅವಳು ಧೈರ್ಯವಾಗಿ ಕೂತಿದ್ದಾಳೆ ಆಯಿತಾ. ನಿನ್ನ ಥರ ಕಚಡ ಲುಚ್ಚ ನನ್ನ ಮಗ ಅಂತ ಯಾರಿಗೆ ಗೊತ್ತು ಅಂತ ಹೇಳ್ತಾರೆ. ಏಯ್ ಮಹಾದೇವ, ನಿಂದು ಅತಿ ಆಯಿತು ಮಾತು. ಹೌದು ಕಣೋ, ನಾನು ಹೆಂಡ್ತಿ ಅಂದರೆ ಹಂಗೆ, ಅವಳು ಬೆಂಕಿ ಇದ್ದಂಗೆ. ಹಲೋ ಕಾವ್ಯ ನನ್ನವಳು, ಈಗ ಮಾತ್ರ ಅಲ್ಲ, ನಾನು ಚಿಕ್ಕದ್ರಿಂದಲೂ ನಾನು ಅವಳನ್ನ ಲವ್ ಮಾಡ್ತಿದ್ದೆ, ಈಗಲೂ ಲವ್ ಮಾಡ್ತೀನಿ, ಮುಂದೆನೂ ಕೂಡ ಲವ್ ಮಾಡ್ತಾನೆ ಇರ್ತೀನಿ, ಪ್ರೀತಿ ಮಾಡ್ತಾನೆ ಇರ್ತೀನಿ. ಅವಳು ನನ್ನವಳು ಕಣೋ, ನಿನ್ನಂಥ ಗುಗ್ಗುನ ಅದು ಹೇಗೆ ಮದುವೆ ಆದ್ಲು ನನಗೆ ಗೊತ್ತಿಲ್ಲ, ಅವಳು ಇರಬೇಕಾಗಿರೋಂತಹ ಜಾಗ ಇಲ್ಲಿ ಅಂತ ಹೇಳಿ ಚೆನ್ನಾಗಿ ಹೊರಸ್ತಾ ಇರ್ತಾಳೆ. ಮಹಾದೇವ, ನಿಂಗೆ ಎಷ್ಟೆಲ್ಲ ಆಗಿದ್ರು ಕೂಡ ನಿನಗೆ ನೀನು ಒಣಜಂಬ ಬಿಡ್ತಾ ಇಲ್ಲ ಅಲ್ವಾ, ಹೀಗೆ ಹೇಳ್ತಿದ್ದೀನಿ ಕೊಡು, ಕಾವ್ಯ ನನ್ನೋಳು, ನನಗೆ ಸೇರಬೇಕಾಗಿರೋಳು, ನಿನ್ನಂಥ ಗುಗ್ಗುನ ಜೊತೆ ಇರೋದು ಅಲ್ಲ ಆಯಿತಾ. ಇವತ್ತು ನೈಟು ನನ್ನ ಜೊತೆನೇ ಇರ್ತಾಳೆ, ಬರೋದು ಲೇಟ್ ಆಗುತ್ತೆ, ರೂಮ್ ಕೂಡ ಮಾಡಿದ್ದೀನಿ ಐಶ್ ಲಕ್ಸುರಿಯಸ್ ಆಗಿ, ಇಬ್ಬರೇ ನಾವಿಬ್ಬರೇ ಕೂಡ ಅದರೊಳಗಿರ್ತೀವಿ, ಅದೇನು ಮಾಡ್ಕೋತೀಯ ಮಾಡ್ಕೋ ಹೋಗು. ಕಾವ್ಯನ ಲವ್ ಮಾಡ್ತಾ ಇದ್ದೆ, ಲವ್ ಮಾಡ್ತಾನೇ ಇದ್ದೀನಿ, ಮಾಡ್ತಾನೇ ಇರ್ತೀನಿ, ಕಾವ್ಯ ಅತಿದ್ರು ನನ್ನವಳು ಅಂತ ಹೇಳಿದಾಗ ಮಹಾದೇವ್ಗೆ ತುಂಬ ಕೋಪ ಬರುತ್ತೆ. ಆಗ ಏಯ್ ಭರತ್ ಅಂತ ಹೇಳ್ತಾರೆ. ನೀನು ಎಷ್ಟೇ ಹಾರಾಡಿದ್ರು ಕಿರ್ಚಾಡಿದ್ರು ಅಷ್ಟೇ ಕಣೋ, ನಿನ್ನ ಜಾಗ ಅಲ್ಲೇನೆ, ನೀನು ಅಲ್ಲೇ ಬಿದ್ದಿರಬೇಕು, ಯಾವಾಗಲೂ ನಾನು ವಂಚಾಗ್ತಾನೆ ಇರ್ತೀನಿ. ಇದು ಎಷ್ಟೆಲ್ಲ ಮಾಡಿದ್ರು ನಿನಗೆ ಗೊತ್ತಾಗ್ತಿಲ್ಲ, ಇದೆಲ್ಲ ಮಾಡಿದ್ದು ನಾನೇನೆ, ನೀನು ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಸಿಕ್ಕಾಕೋಬೇಕು ಅಂತ ಐಡಿಯಾ ಮಾಡಿದ್ದು ನಾನೇನೆ, ನೀನು ಯಾವುದೇ ಕಾರಣಕ್ಕೂ ಕೂಡ ಪಾರ್ಟಿಗೆ ಬರಬಾರ್ದು ಅಂತ ಪ್ಲ್ಯಾನೆಲ್ಲ ಮಾಡಿದ್ದು ನಾನೇನೆ, ಹೆಂಗಿದೆ ನನ್ನ ಪ್ಲ್ಯಾನು, ಯಾವತ್ತೂ ಕೂಡ ನೀನು ಅವಳ ಜೊತೆ ಒಂದಾಗಬಾರ್ದು, ನೀನು ಯಾವತ್ತಾದರೂ ಒಪ್ಕೊಂಡಿದ್ದಾಳೇನೋ ಗಂಡ ಅಂತವ ನೆನ್ಸ್ಕೋ, ಹಾಗೆ ಅವಳು ನಿನ್ನನ್ನು ಮೂಸು ಕೂಡ ನೋಡಲ್ಲ ಕಣೋ, ಅರ್ಥ ಮಾಡ್ಕೊ ಮಹಾದೇವ, ಅವಳನ್ನ ಸುಮ್ಮನೆ ಬಿಟ್ಬಿಡು ಆಯಿತಾ. ನಾನು ಅವಳನ್ನ ಮದುವೆ ಆಗಬೇಕು ಅಂತ ಇದ್ದೆ, ನೀನು ಮಿಸ್ಸಾಗಿ ಮದುವೆ ಆಗಿದ್ದೀಯಾ, ಅವಳನ್ನ ಬಿಟ್ಬಿಟ್ಟು ನೀನು ಅವಳಿಂದ ದೂರ ಇರು, ಇಲ್ಲ ಅಂತಂದರೆ ಪರಿಣಾಮ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಆಗ ಬ ಆಗ ಮಹಾದೇವ, ಏಯ್ ಭರತ್, ನಿನ್ನನ್ನು ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಪ್ರೇಮ ಕಾವ್ಯ ಧಾರಾವಾಹಿ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಟಿ ವಿಗೂ ಮುಂಚೆ ನನ್ನ ಒಂದು ಚಾನಲಲ್ಲಿ ನೋಡ್ಬೋದು. Thank you.